ಪ್ರಿಯ ವೀಕ್ಷಕರೇ, ತುಮಕೂರು ಜಿಲ್ಲೆಯ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಚಿಕ್ಕಣ್ಣ ದೇವರಹಟ್ಟಿಯಲ್ಲಿ ನೆಲೆಸಿರುವ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಚಿಕ್ಕಣ್ಣ ಸ್ವಾಮಿಗೆ ಸುಮಾರು 500 ವರ್ಷಗಳ ಇತಿಹಾಸವಿದೆ ಎನ್ನಲಾಗುತ್ತಿದ್ದು, ಪವಾಡ ಪುರುಷನೆಂದೇ ಪ್ರಖ್ಯಾತಿ ಗಳಿಸಿದ್ದಾರೆ. ರಾಜ್ಯ, ಹೊರರಾಜ್ಯ ಸೇರಿದಂತೆ ದೇಶದ ನಾನಾ ಮೂಲೆಗಳಲ್ಲಿ ಈ ಪವಾಡ ಪುರುಷನ ಭಕ್ತರಿದ್ದು, ರಾಜಕೀಯ, ಸಿನಿಮಾ, ಧಾರ್ಮಿಕ ಕ್ಷೇತ್ರ ಸೇರಿದಂತೆ ಎಲ್ಲ ವರ್ಗದ ಭಕ್ತರು ಈ ಸನ್ನಿಧಿಗೆ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಿಕೊಂಡು ಹೋಗ್ತಾ ಇದ್ದಾರೆ. ದೈವಾರಾಧಕ ಚಿಕ್ಕಣ್ಣ ಅನ್ನೋ ವ್ಯಕ್ತಿ ದೈವಾಧೀನರಾದ ಬಳಿಕ ದೈವಿ ರೂಪದಲ್ಲಿ ಚಿಕ್ಕಣ್ಣ ಸ್ವಾಮಿಯಾಗಿ ಪರಿವರ್ತನೆಗೊಂಡು ನೆಲೆಸಿರುವ ಈ ಚಿಕ್ಕಣ್ಣ ಸ್ವಾಮಿ ಮಹಿಮೆ ಒಂದೆರಡು ಮಾತುಗಳಲ್ಲಿ ಹೇಳೋದು ಅಸಾಧ್ಯ. ಅದರಲ್ಲೂ ವಿಶೇಷವಾಗಿ ಮನುಷ್ಯ ಅನೇಕ ರೋಗ ರುಜಿನಗಳಿಗೆ ತುತ್ತಾದಾಗ ಈ ಸ್ವಾಮಿಯ ಆಶೀರ್ವಾದ ಪಡೆದು ಗುಣಮುಖರಾದ ಲಕ್ಷಾಂತರ ಉದಾಹರಣೆಗಳಿವೆ. ಇನ್ನು ಜಾನುವಾರುಗಳು ಕೂಡ ಕಾಯಿಲೆಗಳಿಗೆ ಬಿದ್ದಾಗ ಸ್ವಾಮಿಯ ಶ್ರೀರಕ್ಷೆಯಿಂದ ಗುಣಮುಖರಾದ ಉದಾಹರಣೆಗಳು ಇವೆ. ಜೊತೆಗೆ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗದ ಜಟಿಲ ಸಮಸ್ಯೆಗಳು ಈ ಕ್ಷೇತ್ರದಲ್ಲಿ ಸುಲಭವಾಗಿ ಬಗೆಹರಿದ ಹರಿಯುತ್ತಿರುವ ನಿದರ್ಶನಗಳಿಗೇನು ಕಮ್ಮಿ ಇಲ್ಲ. ಇದರ ಜೊತೆಗೆ ಮಾಟ ಮಂತ್ರದಂಥ ವಾಮಾಚಾರಕ್ಕೆ ಸುಲಭ ಪರಿಹಾರ ದೊರಕಿ ಮನುಕುಲದ ಒಳಿತಿಗೆ ಸಾಕಷ್ಟು ಪ್ರೇರಕ ಶಕ್ತಿಯಾಗಿರುವ ಪವಾಡ ಪುರುಷ ಚಿಕ್ಕಣ್ಣ ಸ್ವಾಮಿ ಅರ್ಚಕರಾಗಿ ಸುದೀರ್ಘ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಪಾಪಣ್ಣ ಅವರು ಇದೀಗ 50ನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಅವರ ಅಭಿಮಾನಿಗಳು ಜನವರಿ 7ರಂದು ಕ್ಷೇತ್ರದಲ್ಲಿ ಹುಟ್ಟುಹಬ್ಬವನ್ನು ದೊಡ್ಡ ಮಟ್ಟದಲ್ಲಿ ಆಚರಿಸಲು ತೀರ್ಮಾನಿಸಿದ್ದಾರೆ. ಪಾಪಣ್ಣ ಹುಟ್ಟಿದಾಗಿನಿಂದಲೂ ದೈವ ಪ್ರೇರಣೆಗೆ ಒಳಗಾಗಿರುವ ದೈವ ಭಕ್ತ. ಸುದೀರ್ಘ ಕಾಲದಿಂದ ಚಿಕ್ಕಣ್ಣ ಸ್ವಾಮಿ ಸೇವೆಯನ್ನ ಮಾಡುತ್ತಾ ಬಂದಿರುವ ಪಾಪಣ್ಣ ಕೇವಲ ಧಾರ್ಮಿಕ ಕ್ಷೇತ್ರದಲ್ಲಷ್ಟೇ ತನ್ನನ್ನು ತಾನು ತೊಡಗಿಸಿಕೊಂಡಿಲ್ಲ. ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಕ್ಷೇತ್ರದಲ್ಲೂ ತನ್ನನ್ನು ತೊಡಗಿಸಿಕೊಂಡು ಅಪಾರ ಜನಮನ್ನಣೆ ಗಳಿಸಿರುವ ದೈವಾಂಶ ಸಂಭೂತ.
ಇದಿಷ್ಟೇ ಅಲ್ಲ, ಜಾನುವಾರುಗಳು ಅಂದರೆ ಇವರಿಗೆ ಪಂಚಪ್ರಾಣ, ಅದೊಂದು ದೊಡ್ಡ ಹವ್ಯಾಸ. ಈ ರಾಸುಗಳನ್ನು ಬಹಳ ಪ್ರೀತಿಯಿಂದಲೇ ಸಾಕಿ ಸಲಹುವ ಪಾಪಣ್ಣ ಪ್ರತಿ ವರ್ಷ ಪ್ರಸಿದ್ಧ ಸಿದ್ಧಗಂಗಾ ಮಠದಲ್ಲಿ ನಡೆಯುವ ದನಗಳ ಜಾತ್ರೆಯ ವೇಳೆ ಉತ್ತಮ ರಾಸುಗಳ ಪ್ರಶಸ್ತಿಯನ್ನು ಅನೇಕ ಬಾರಿ ಗೆದ್ದಿದ್ದಾರೆ. ಇನ್ನು ರಾಜಕೀಯವಾಗಿ ನೋಡೋದಾದರೆ ಮಾಜಿ ಪ್ರಧಾನಿ ದೇವೇಗೌಡ, ಮಾಜಿ ಮುಖ್ಯಮಂತ್ರಿಗಳಾದ HD Kumaraswamy ಸೇರಿದಂತೆ ಸ್ಥಳೀಯ ನಾಯಕರಾದ ಮಾಜಿ ಸಂಸದ ಮುದ್ದಹನುಮೇಗೌಡ, ಮಾಜಿ ಶಾಸಕ ಗೌರಿಶಂಕರ್, ಹಾಲಿ ಶಾಸಕ ಸುರೇಶ್ ಬಾಬು ಸೇರಿದಂತೆ ಅನೇಕರ ಒಡನಾಟ ಹೊಂದಿದ್ದಾರೆ. ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಂತ್ರಿಗಳಾದ KN Rajanna, doctor G Parameshwar ಸೇರಿದಂತೆ ಅನೇಕರ ವಿಶ್ವಾಸ ಹೊಂದಿರುವ ಪಾಪಣ್ಣ ಇದೀಗ ತುಂಬು 50 ವರ್ಷಗಳ ಸಾರ್ಥಕ ಬದುಕನ್ನು ಕಳೆದಿದ್ದಾರೆ. ಇವರ ಈ ಸಾರ್ಥಕ ಬದುಕಿಗೆ ಹೊಸ ಸೇರ್ಪಡೆ ರಾಜ್ಯ ಸರ್ಕಾರ ಇತ್ತೀಚೆಗೆ ರಾಜ್ಯ ಕೃಷಿಕ ಸಮಾಜದ ಕಾರ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡುವ ಮೂಲಕ ರೈತಾಪಿ ವರ್ಗಕ್ಕೆ ಒಂದು ಸೇವೆ ಮಾಡುವ ಸದಾವಕಾಶ ಕಲ್ಪಿಸಿದ್ದು, ಈ ಸಾರ್ಥಕ ಬದುಕಿನ ಕ್ಷಣಕ್ಕೆ ಅವರ ಕುಟುಂಬ ಸದಸ್ಯರು ಸೇರಿ ಅನೇಕ ಗಣ್ಯಮಾನ್ಯರು ಶುಭಾಶಯ ಕೋರಿದ್ದಾರೆ.
ನವರಾಗಿರ್ತಕ್ಕಂಥ ಶ್ರೀಯುತ ಪಾಪಣ್ಣನವರಿಗೆ ಶ್ರೀ ಚಿಕ್ಕಣ್ಣಸ್ವಾಮಿಯ ಧರ್ಮದರ್ಶಿಗಳು, ಪ್ರಧಾನ ಅರ್ಚಕರು ಆಗಿರ್ತಕ್ಕಂಥ ಡಾಕ್ಟರ್ ಪಾಪಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ 50ನೇ ವರ್ಷಕ್ಕೆ ಈ ಬಾರಿ ಕಾಲಿಟ್ಟಿದ್ದಾರೆ. 50 ವರ್ಷದ ಒಂದು ಸಂಭ್ರಮಾಚರಣೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಹಾಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಶ್ರೀ ಚಿಕ್ಕಣ್ಣಸ್ವಾಮಿ ಅವರಿಗೆ ಹೆಚ್ಚಿನದಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟು ನಮ್ಮ ಭಕ್ತವೃಂದದವರಿಗೆ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮತ್ತು ಬೇಕಾಗಿರ್ತ ಸೇವೆಯನ್ನು, ಅತಿ ಹೆಚ್ಚಿನದಾಗಿರ್ತಕ್ಕಂಥ ಸೇವೆಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಶ್ರೀಯುತ ನನ್ನ ಅಣ್ಣನಾಗಿರ್ತಕ್ಕಂಥ ಶ್ರೀಯುತ ಪಾಪಣ್ಣನವರಿಗೆ ಶುಭಾಶಯಗಳನ್ನು ಕೋರ್ತೇನೆ.
ನಾವು ದೇವ್ರ ಸಮಾನರು ಅಂದ್ಕೊಂಡಿರ್ತಕ್ಕಂಥ ಡಾಕ್ಟರ್ ಪಾಪಣ್ಣ ಸ್ವಾಮಿಗಳ ಹುಟ್ಟುಹಬ್ಬ ಏನಿವತ್ತು ಎಲ್ಲ ಸಮುದಾಯ ಒಟ್ಟಿಗೆ ಸೇರಿ ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. 7ನೇ ತಾರೀಕು, ಜನವರಿ 7ನೇ ತಾರೀಕು 2024ನೇ ಇಸ್ವಿ ಭಾಳ ದೊಡ್ಡ ಮಟ್ಟಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡಿ ವಿಶೇಷವಾಗಿ ಈ Karnataka ರಾಜ್ಯ ಸರ್ಕಾರಕ್ಕೆ ಒಂದು ವಿಶೇಷವಾದ ಗೌರವ ಸಲ್ಲಿಸಬೇಕು. ಯಾಕಂದರೆ ಸನ್ಮಾನ್ಯ ಪಾಪಣ್ಣ ಅವ್ರನ್ನ ಗುರುತಿಸಿ ಇವತ್ತು ಒಂದು ರಾಜ್ಯ ಕೃಷಿಕ ಸಮಾಜದ ಕಾರ್ಯಾಧ್ಯಕ್ಷರನ್ನ ಮಾಡಿ ಒಂದು ಬೋರ್ಡ್ ಚೇರ್ಮನ್ ಮಾಡಿ ಇವತ್ತು ಆ ಸಮಾಜಕ್ಕೆ ಮತ್ತು ನಮಗೆ ವಿಶೇಷವಾಗಿ ನಮ್ಮ ತಾಲೂಕಿಗೆ ಒಂದು ದೊಡ್ಡ ಮಟ್ಟಕ್ಕೆ ಗೌರವ ಸಿಕ್ಕಿದೆ. ಸೊ ಹಾಗಾಗಿ ಪಾಪಣ್ಣ ಅವರು ಅವರದೇ ಆದಂಥ ನಿಟ್ಟಿನಲ್ಲಿ ಸುಮಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಬಂದಿರುವಂಥದ್ದು.
ದೇವ್ರಿಗೂ ನಮಗೂ ಮಧ್ಯೆ ಇರ್ತಕ್ಕಂಥವ್ರು ಪೂಜಾರರು. ಪೂಜಾರರು ಈಗ ಭಗವಂತನ ಆಶೀರ್ವಾದನ ನಮಗೆಲ್ಲ ಭಕ್ತರಿಗೆ ಕೊಡಿಸೋವಂಥದ್ದು ಅವ್ರ ಮುಖಾಂತರ ಆಗಲಿ. ಮತ್ತು ಅವ್ರು ಏನು 50ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ ಈ ಸುವರ್ಣ ಮಹೋತ್ಸವಕ್ಕೆ, ಖಂಡಿತ ಅವ್ರು ಇನ್ನೂ ಕೂಡ ಹೆಚ್ಚಿನ ಕಾಲ ಆರೋಗ್ಯವಂತವಾಗಿ ಬಾಳಿ ಇವತ್ತು ಅವರು ಬರೀ ದೇವ್ರದ ಧಾರ್ಮಿಕ ಕೆಲಸ ಅಷ್ಟೇ ಅಲ್ಲದೆ ಅಲ್ಲಿ ಏನು ಮೂಗು ಪ್ರಾಣಿಗಳು ನಮ್ಮ ಇವು ಪಶು ಸಂಗೋಪನೆ ಇದರಲ್ಲೂ ಕೂಡ ಹಲವಾರು ಹೋರಿಗಳನ್ನ ಎಲ್ಲದನ್ನೂ ಕೂಡ ಸಾಕ್ತಕ್ಕಂಥದ್ದು ಎಲ್ಲದೂ ಕೂಡ ಮಾಡ್ತಾಯಿದ್ದಾರೆ. ಖಂಡಿತ ಅವರು ಅವ್ರ ಮುಖಾಂತರ ಸಮಾಜದ ಒಳ್ಳೊಳ್ಳೆ ಕೆಲಸಗಳಾಗಲಿ ಮತ್ತು ಅವ್ರ ಭವಿಷ್ಯ ಉಜ್ವಲವಾಗಿರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಭಗವಂತನನ್ನ ಬೇಡ್ಕೊ.
ಚಿಕ್ಕಣ್ಣಸ್ವಾಮಿ ದೇವಸ್ಥಾನದ ಕ್ಷೇತ್ರದ ಧರ್ಮದರ್ಶಿಗಳಾದಂಥ ಪೂಜ್ಯಶ್ರೀ ಡಾಕ್ಟರ್ ಪಾಪಣ್ಣನವರ 50ನೇ ವರ್ಧಂತಿ ನಮಗೆಲ್ರಿಗೂ ಒಂದು ಸಂತೋಷ, ಹೆಮ್ಮೆ. ಅವರ ಸಾಧನೆ, ಸವಾಲುಗಳನ್ನ ಮೆಟ್ಟಿ ಇಂಥ ಮಟ್ಟಕ್ಕೆ ಹೋಗಿರೋದು ಇನ್ನೊಬ್ಬರಿಗೆ ಮಾದರಿ. ಹಟ್ಟಿಗಳಲ್ಲಿರ್ತಕ್ಕಂಥ ಯಾವುದೇ ಮೂಢನಂಬಿಕೆಗಳು ಇರ್ಬೋದು ಅಥವಾ ಬೇರೆ ಸಾಮಾಜಿಕ ಕಾರ್ಯಗಳಲ್ಲಿರ್ಬೋದು, ಅವ್ರದ್ದೇ ಆದಂಥ ಛಾಪು ಮೂಡಿಸಿರೋಂಥ ಡಾಕ್ಟರ್ ಪಾಪಣ್ಣನವರು ಈ 50ನೇ ವರ್ಷದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ.
ಶ್ರೀಮಾನ್ ಡಾಕ್ಟರ್ ಪಾಪಣ್ಣನವರು ನಮ್ಮ ಚಿಕ್ಕಣ್ಣ ಸ್ವಾಮಿ ಸ್ವಕ್ಷೇತ್ರದ ಧರ್ಮಾಧಿಕಾರಿಗಳು.
ಸ್ವಾಮಿ ಧರ್ಮ
ಅವರಿಗೆ ಈಗ 50 ವರ್ಷದ ಹುಟ್ಟುಹಬ್ಬಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ.
ಸಂಭ್ರಮ.
ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಿದ್ದೇನೆ. ಅಷ್ಟೇ ಅಲ್ಲದೆ ಅವರು ಇತ್ತೀಚೆಗಷ್ಟೇ ನಮ್ಮ ಸರ್ಕಾರದಲ್ಲಿ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸ್ತಿರುತ್ತಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಾಗಿ ಅವರ ಸೇವೆಯನ್ನು ನಮಗೆ ಕೊಡಲಿ. ಮುಂದೆ ಅವರಿಗೆ 100 ವರ್ಷ ಹುಟ್ಟುಹಬ್ಬ ಆಚರಿಸುವ ಒಂದು ಸೌಭಾಗ್ಯ ಅವ್ರಿಗೆ ಸಿಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ನಮಸ್ಕಾರ.
ಪರಮ ಪೂಜ್ಯ ಚಿಕ್ಕಣ್ಣಸ್ವಾಮಿಯ ಆರಾಧ್ಯ ಅರ್ಚಕರು ಹಾಗೂ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಪಾಪಣ್ಣ ಮಹಾಸ್ವಾಮಿಗಳವರ 50ನೇ ವರ್ಷದ ಹುಟ್ಟುಹಬ್ಬ ಹಾಗೂ ವರ್ಧಂತಿ ಈ ಒಂದು ಸುವರ್ಣ ಮಹೋತ್ಸವದ ಅಂಗವಾಗಿ ಒಂದು ಏನು ಚಿಕ್ಕಣ್ಣಸ್ವಾಮಿ ದೇವಾಲಯದ ಆವರಣದಲ್ಲಿ ವಿಶೇಷವಾದಂತಹ ಒಂದು ಮಹೋತ್ಸವವನ್ನು ಇಟ್ಕೊಂಡಿದ್ದಾರೆ. ಸಾಕಷ್ಟು ಗಣ್ಯಾತಿ ಗಣ್ಯರು ಬಂದು ಆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನ ಯಾಕೆಂದ್ರೆ ಆ ಒಂದು ಕ್ಷೇತ್ರ ಮಹಿಮೆ ಬಹಳ ಅದ್ಭುತವಾಗಿದ್ದು, ಪುರಾತನ ಕಾಲದಿಂದಲೂ ಆ ಚಿಕ್ಕಣ್ಣಸ್ವಾಮಿ ಕ್ಷೇತ್ರದ ಮಹಿಮೆ ಸಾಕಷ್ಟು ಇದೆ. ಈ ಸಮಾಜದಲ್ಲಿ ಎಲ್ಲವನ್ನೂ ಕೊಡಬಹುದು, ಸಾಮರಸ್ಯವನ್ನು ಕೊಡುವುದು ಒಂದು ಮಹಾ ಸಂಗತಿ. ಇಂತಹ ಒಂದು ಸತ್ಕಾರ್ಯವನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಆ ಒಂದು ಇದರಲ್ಲಿ 50 ವರ್ಷ ಅವರಿಗೆ ತುಂಬಿದಂತಹ ದಿನದಲ್ಲಿ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇರೋದು ನಮ್ಗೆಲ್ಲರಿಗೂ ಕೂಡ ಸಂತಸದ ವಿಚಾರ. ಹಿಂದುಳಿದ ವರ್ಗದವರಾಗಿ ಎಲ್ಲ ಸಮುದಾಯದ ಏಳಿಗೆಗಾಗಿ ಸದಾ ಮಿಡಿದು ದುಡಿತಿದ್ದಾರೆ ಮತ್ತೆ ಸಮಾಜಮುಖಿಯಾದಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆ ಭಗವಂತ ಆಯುರು, ಆರೋಗ್ಯ, ಶಾಂತಿ, ನೆಮ್ಮದಿ ಮತ್ತು ಇನ್ನು ನೂರ್ಕಾಲ ಬಾಳುವಂತ ಸದಾವಕಾಶ ಭಗವಂತ ಕೊಡ್ಲಿ, ಮತ್ತೆ ಇನ್ನು ನೂರಾರು ಜೀವನಗಳನ್ನ ಹಸನ್ ಮಾಡುವಂತ ಶಕ್ತಿ ತುಂಬಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ತೀನಿ. ನೀವುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಅಂತ ನಿವೇದನೆ ಮಾಡ್ಕೊಳ್ಳಿ.
50ನೇ ವರ್ಷದ ಸಂಭ್ರಮದಲ್ಲಿರುವ ಚಿಕ್ಕಣ್ಣಸ್ವಾಮಿ ದಿವ್ಯಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀ ಪಾಪಣ್ಣ ಸ್ವಾಮಿ ಅವರಿಗೆ ಸುವರ್ಣ ಮಹೋತ್ಸವದ ಶುಭಾಶಯಗಳು.
ಸ್ವಾಮಿ ಧರ್ಮಕ್ಷೇತ್ರದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಡಾಕ್ಟರ್ ಪಾಪಣ್ಣನವರು 50ನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡುತ್ತಾ ಇದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರುತ್ತೇನೆ. ಅದೇ ರೀತಿ
ನಮಸ್ಕಾರ. ನಮ್ಮ ವೀರಗಾರ ಹೆಬ್ಬೂರು ಚಿಕ್ಕಣ್ಣಸ್ವಾಮಿಯ ಅರ್ಚಕರಾಗಿರ್ತಕ್ಕಂಥ ಡಾಕ್ಟರ್ ಪಾಪಣ್ಣ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅವರು ಈಗ 49 ತುಂಬಿ 50ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವರು ಸಾಕಷ್ಟು ಸಾಮಾಜಿಕ ಸೇವೆಗಳಲ್ಲಿ ಗುರುತಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೂ ಕೂಡ ಭಗವಂತ ಹೆಚ್ಚಿನ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಹೇಶ್ ಆರೋಗೆರೆ, karnataka ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಉಪಾಧ್ಯಕ್ಷರು, ಹಿಂದುಳಿದ ವರ್ಗಗಳ ವಿಭಾಗ. ನಮ್ಮ ಶ್ರೀ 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 ದಿವ್ಯಕ್ಷೇತ್ರವಾಗಿರ್ತಕ್ಕಂಥ ಚಿಕ್ಕಣ್ಣಸ್ವಾಮಿ ಕ್ಷೇತ್ರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಪಾಪಣ್ಣನವರ ಹುಟ್ಟುಹಬ್ಬಕ್ಕೆ ನಾನು ಶುಭಾಶಯಗಳನ್ನು ಕೋರ್ತಾ, ನಮ್ಮ ಸಮಾಜದಲ್ಲಿ ಇವತ್ತು ಅನೇಕ ವರ್ಷಗಳಿಂದ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟು ಸಮಾಜದ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮಿಸಿರ್ತಕ್ಕಂತಹ ಧರ್ಮದರ್ಶಿಗಳು, ಹೆಚ್ಚಿನದಾಗಿ ನಮ್ಮ ಒಂದು ಕಾಡುಗೊಲ್ಲರು ಹೋರಾಟಗಳಲ್ಲಿ ಅನೇಕ ವರ್ಷಗಳಿಂದ ಅವರು ಇವತ್ತು ಒಂದು ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ರೀತಿಯಲ್ಲೂ ಸಹ ಅವರು ತನು ಮನ ಧನವನ್ನು ಸರ್ವವನ್ನು ಸಹ ಇವತ್ತು ಅರ್ಪಣೆ ಮಾಡಿ ಇವತ್ತು ನಮ್ಮ ಒಂದು ಸಮಾಜದ ಅಭಿವೃದ್ಧಿಗೆ ಶ್ರಮಿಸಿರ್ತಾರೆ. ಅವ್ರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಮತ್ತು ಇನ್ನು ಇತ್ತೀಚೆಗೆ ಒಂದು ದಿನಗಳಲ್ಲಿ ಅವರು ನಮ್ಮ karnataka ಸರ್ಕಾರದ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಆ ಚಿಕ್ಕಣ್ಣಸ್ವಾಮಿ ಅವರಿಗೆ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಟ್ಟು ನಮ್ಮ ಎಲ್ಲ ವರ್ಗದ ಜನಗಳಿಗೂ, ಎಲ್ಲ ವರ್ಗದ ಬಡವರಿಗೂ, ದೀನದಲಿತರಿಗೂ, ಎಲ್ಲ ಕಷ್ಟದಲ್ಲಿರ್ತಕ್ಕಂಥ ಜನಗಳಿಗೆ ಅವರ ಒಂದು ಸೇವೆ ತಲುಪಲಿ, ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಲಿ ಅಂತೇಳಿ ನಾನು ಆಶಯಿಸ್ತೇನೆ. ಮತ್ತೊಮ್ಮೆ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೀನಿ.
ನನ್ನ ಹೆಸರು ಮಂಜುನಾಥ್, ಕೆಂಪರಾಯನಹಟ್ಟಿ, ಚಿಕ್ಕನಾಯಕನಹಳ್ಳಿ ತಾಲೂಕು ಕಡಗೋಲ ಯುವಸೇನೆ ತಾಲೂಕು ಅಧ್ಯಕ್ಷರು. ಏನು ಧಾರ್ಮಿಕ ಕ್ಷೇತ್ರ ಚಿಕ್ಕನಹಟ್ಟಿಯ ಪವಿತ್ರವಾದ ಸ್ಥಳದ ಅರ್ಚಕರಾದಂಥ ಡಾಕ್ಟರ್ ಪಾಪಣ್ಣನವರ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ಹಾರೈಸ್ತಾ, ಈ ಮುಂದಿನ ಈ ಸಮಾಜಕ್ಕೋಸ್ಕರ ಅವರು ಈ ಕಡಗೋಲ ಸಮಾಜದ ಏಳಿಗೆಗೆ ಮತ್ತು ಸಮಸ್ತ ಚಿಕ್ಕಣ್ಣ ಸ್ವಾಮಿ ಭಕ್ತಾದಿಗಳಿಗೆ ಏಳಿಗೆಗಾಗಿ ಈಗ ಏನು ನಮ್ಮ ತಾಲೂಕಿನ ಶಾಸಕರು ಪಶುಸಂಗೋಪನೆ ಆಗಿರ್ಬೋದು, ಮತ್ತೊಂದು ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಇನ್ನೂ ಹೆಚ್ಚಿನದಾಗಿ ಅವ್ರ ಸಮಾಜಕ್ಕೆ ಸೇವೆ ಸಲ್ಲಿಸಲಿ ಅಂತೇಳಿ ಮತ್ತೊಮ್ಮೆ ಶುಭ ಹಾರೈಸ್ತಾ ಧನ್ಯವಾದಗಳು.
ಚಿಕ್ಕಣ್ಣಸ್ವಾಮಿ ಕ್ಷೇತ್ರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಪಾಪಣ್ಣವ್ರಿಗೆ 50 ವರ್ಷಗಳು ತುಂಬ ಸುಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಜನಾಂಗದ ಮುಖಂಡರಾಗಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಅವಿಸ್ಮರಣೀಯ. ಅವರಿಂದ ಇನ್ನೂ ಒಳ್ಳೆಯ ಕೆಲಸಗಳು ನಡೀಲಿ ಅಂಥೇಳಿ ಹಾರೈಸ್ತೇನೆ.
ಮಾಚೇನಹಳ್ಳಿ ಡಿ ಕರಿಯಪ್ಪ, ನಿವೃತ್ತ ಉಪನ್ಯಾಸಕರು, ತುರುವೇಕೆರೆ ತಾಲೂಕು, ಮಾಚೇನಹಳ್ಳಿ ಗೊಲ್ಲರಹಟ್ಟಿ, ತುಮಕೂರು ಜಿಲ್ಲೆ. ಈ ಸಂದರ್ಭದಲ್ಲಿ ಸ್ನೇಹಿತರು ಭೇಟಿ ಮಾಡಿ ಪಾಪಣ್ಣನವರಿಗೆ ಹುಟ್ಟುಹಬ್ಬ ಆಚರಿಸಲಾಗುತ್ತಿದೆ, ಆದ್ದರಿಂದ ಅವರಿಗೆ ಶುಭ ಹಾರೈಸಬೇಕು ಎಂದು ಕೇಳಿದಾಗ ನಾನು ಹೃದಯಪೂರ್ವಕವಾಗಿ ಅವರು ಸಮಾಜ ಸೇವೆಯನ್ನು ಮಾಡ್ತಾ ಇರೋದ್ರಿಂದ ಹೃದಯಪೂರ್ವಕವಾಗಿ ಅವರಿಗೆ ಶುಭ ಹಾರೈಸುತ್ತೇನೆ. ಮತ್ತು ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವು ರಾಜ್ಯ ಮಟ್ಟದಲ್ಲಿ ಅವರನ್ನು ಕೃಷಿಕ ಸಮಾಜಕ್ಕೆ ಕಾರ್ಯಾಧ್ಯಕ್ಷರನ್ನಾಗಿ ನೇಮಿಸಿರುವುದರಿಂದ ಸರ್ಕಾರಕ್ಕೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಪಾಪಣ್ಣನವರಿಗೂ ಕೂಡ ಮತ್ತೊಮ್ಮೆ ದೀರ್ಘಾಯಸ್ಸು ಕೊಡಲಿ ಭಗವಂತ ಅಂತ ಹೇಳಿ ಪ್ರಾರ್ಥಿಸುತ್ತೇನೆ.